Hello friends, Aduge Passionಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು 100% ಹೋಟೆಲ್ ಸ್ಟೈಲಲ್ಲಿ ಬಾದಾಮ್ ಕೋಲ್ಡ್ ಮಿಲ್ಕನ್ನು ಮಾಡ್ತಾ ಇದ್ದೇನೆ. ಇದನ್ನು ತುಂಬಾ ಈಸಿಯಾಗಿ ನಾವು ಮನೆಯಲ್ಲಿ ಮಾಡ್ಕೊಳ್ಬೋದು. ಈ ಬೇಸಿಗೆಯಲ್ಲಿ ನಾವು ಹೊರಗಡೆಯಿಂದ ಬಾದಾಮ್ ಮಿಲ್ಕೆಲ್ಲ ತಗೊಂಡು ಕುಡಿತೇವಲ್ಲ, ಅದು ಆ ರೀತಿ ಮಾಡೋದಕ್ಕಿಂತ ನಾವು ಮನೆಯಲ್ಲಿ ತುಂಬ ಆರೋಗ್ಯಕರವಾಗಿ ಮಾಡ್ಕೊಳ್ಬೋದು. ರುಚಿ ಕೂಡ ಅಷ್ಟೇ, ಹೋಟೆಲ್ನಲ್ಲಿ ನಾವು ಕುಡಿದಾಗ ಎಷ್ಟು ಟೇಸ್ಟಿಯಾಗಿರ್ತದೆ ಅಷ್ಟೇ ಟೇಸ್ಟಿಯಾಗಿ ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ನೋಡುವ. ಇಲ್ಲಿ ನಾವು ಬಾದಾಮಿಯನ್ನು ಅಂದರೆ ರಿಯಲ್ ಆಗಿ ನಾವು ಬಾದಾಮಿಯನ್ನು ಯೂಸ್ ಮಾಡುವಂಥದ್ದು. ಇಲ್ಲಿ ಒಂದು 10ರಿಂದ 15 ಬಾದಾಮಿ ತಗೊಂಡಿದ್ದೇನೆ, ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಲ್ಲಿ ನಾನು ಆಲ್ರೆಡಿ ಕಲ್ಸಕ್ಕರೆಯನ್ನು ಹುಡಿ ಮಾಡಿದ್ದೆ, ಅದು ಇದೆ ಅದರಲ್ಲಿ ಅಷ್ಟೇ. ಆಮೇಲೆ ಒಂದು ಏಲಕ್ಕಿ, ಒಂದು ಎರಡು ಏಲಕ್ಕಿಯಷ್ಟು ಹಾಕಿದ್ದೇನೆ. ಏಲಕ್ಕಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಈಗ ಬಾದಾಮಿಯನ್ನು ಗ್ರೈಂಡ್ ಮಾಡ್ಕೊಳ್ಳೋದು. ತುಂಬ ನುಣ್ಣಗೆ ಆಗಬೇಕು ಅಂತ ಏನೂ ಇಲ್ಲ, ತರತರಿ ಇದ್ದರೆ ಬಾಯಿಗೆ ಸಿಕ್ಕಿದರೆ ಕೂಡ ತುಂಬಾ ಟೇಸ್ಟಿ ಆಗುತ್ತೆ ಅಲ್ವಾ ಬಾದಾಮಿ. ಸೊ ನೋಡಿ, ಇಷ್ಟು ನುಣ್ಣಗೆ ಆದರೆ ಸಾಕು, ತುಂಬಾ ಚೆನ್ನಾಗಿರ್ತದೆ. ಅದೇ ರೀತಿ ನಾನಿಲ್ಲಿ ಬಾದಾಮಿ ಮಿಲ್ಕ್ ಮಾಡಲಿಕ್ಕೆ ವೆನಿಲ್ಲಾ ಫ್ಲೇವರ್ ಇದ್ದು ಕಸ್ಟರ್ಡ್ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ದೊಡ್ಡ ಚಮಚ ಆದರೆ ಒಂದು ಚಮಚ ಸಾಕು. ಇದು ನಾನು ತಗೊಂಡ ಚಮಚ ಸಣ್ಣ ಇರೋದ್ರಿಂದ ಇದರಲ್ಲಿ ಇನ್ನೊಂದು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೇನೆ. ದೊಡ್ಡ ಚಮಚ ಆದರೆ 1ರಿಂದ 1.5 ಚಮಚದಷ್ಟು ಹುಡಿ ಸಾಕಾಗ್ತದೆ. ನಾನಿಲ್ಲಿ ಅರ್ಧ ಲೀಟರ್ ಪ್ಯಾಕೆಟ್ ಹಾಲನ್ನು ಯೂಸ್ ಮಾಡ್ತಾ ಇದ್ದೇನೆ ಬಾದಾಮ್ ಜ್ಯೂಸ್ ಮಾಡಲಿಕ್ಕೆ. ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಕಸ್ಟರ್ಡ್ ಪೌಡರನ್ನು ಚೆನ್ನಾಗಿ ಕಲಸಿಕೊಳ್ಬೇಕು. ಅದರಲ್ಲಿ ಗಂಟಿಲ್ಲದ ಹಾಗೆ ಚೆನ್ನಾಗಿ ಕಲಸಿಕೊಳ್ಬೇಕು. ನೋಡಿ, ಇದಕ್ಕೆ ಕಲರ್ ಬೇರೆ ಕಲರ್ ಅಂತ ನಾವು ಮನೆಯಲ್ಲಿ ಮಾಡ್ಕೊಳ್ಳುವಾಗ ಕಲರೆಲ್ಲ ಹಾಕ್ಕೊಳ್ಬೇಕು ಅಂತ ಇಲ್ಲ. ಇದು ವೆನಿಲಾ ಫ್ಲೇವರ್ ಇದು ಕಸ್ಟರ್ಡ್ ಪೌಡರಲ್ಲಿ ಹಳದಿ ಕಲರ್ ಚೆನ್ನಾಗಿ ಇರ್ತದೆ, ಅದೇ ಸಾಕಾಗ್ತದೆ. ಇಲ್ಲಿ ಹಾಲನ್ನು ನಾವು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕುದಿಸ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಅಂದರೆ ಒಂದು ಸ್ವಲ್ಪ ಹಾಲು ಕಡಿಮೆ ಆಗಬೇಕು ಅದರಲ್ಲಿ, ಅಲ್ಲಿಯವರೆಗೆ ಅದನ್ನು ಬತ್ತಿಸ್ಕೊಳ್ಬೇಕು. ತುಂಬ ದಪ್ಪ ಇದೆ ಹಾಲು ಅಂದರೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ನೀರು ಸೇರಿಸ್ಕೊಂಡ್ರೆ ಬಾದಾಮಿ ಡ್ರಿಂಕ್ ಅಷ್ಟು ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ ನೀರು ಕಡಿಮೆ ಸೇರಿಸ್ಕೊಳ್ಳಿ. ಹಾಗೆ ಇಲ್ಲಿ ಕುಂಕುಮ ಕೇಸರಿ ಸ್ವಲ್ಪ ಹಾಕ್ಕೊಂಡಿದ್ದೇನೆ, ಅದು ಕಲರಿಗೆ ಚೆನ್ನಾಗಿರ್ತದೆ, ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಬರ್ತದೆ, ಹಾಗೆ ಅದರ ಘಮ ಕೂಡ ಚೆನ್ನಾಗಿರ್ತದೆ, ಅದಕ್ಕೋಸ್ಕರ ಇದ್ದರೆ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು ಈಗ. ಆಮೇಲೆ ಸಣ್ಣಕ್ಕೆ ಕತ್ತರಿಸ್ಕೊಂಡ ಬಾದಾಮಿನ ಸೇರಿಸ್ಕೊಳ್ತಿದ್ದೇನೆ. ಪಿಸ್ತಾ ಇದೆ ನಿಮ್ಮ ಹತ್ರ ಅಂತ ಆದರೆ ಪಿಸ್ತಾ ಕೂಡ ಹಾಕ್ಕೊಳ್ಬೋದು.
ಹಾಲು ಚೆನ್ನಾಗಿ ಕುದಿಬೇಕು. ನೋಡಿ, ಈಗ ಕುದೀತಾ ಉಂಟು. ಈಗ ನಾವು ಕಲಸಿ ಇಟ್ಕೊಂಡಿದ್ದೇವಲ್ಲ ಕಸ್ಟರ್ಡ್ ಪೌಡರ್, ಅದನ್ನು ಹಾಕ್ಕೊಳ್ಳಿಕ್ಕಿದೆ. ಅದರ ಮೊದಲು ನಾವು ಗ್ರೈಂಡ್ ಮಾಡಿಕೊಂಡಂತಹ ಬಾದಾಮಿ ಪೇಸ್ಟ್ ಇದೆ ಅಲ್ವಾ, ಅದನ್ನು ಹಾಕ್ಕೊಳ್ಬೇಕು. ಇದು ಈ ಕಸ್ಟರ್ಡ್ ಪೌಡರ್ ಹಾಕ್ಕೊಳ್ಳೋದು ಉದ್ದೇಶ ಅಂತ ಹೇಳಿದರೆ ಸ್ವಲ್ಪ ದಪ್ಪ ಬರಬೇಕು ಅಂತೇಳಿ ಅಷ್ಟೇ, ಅದಕ್ಕೋಸ್ಕರ ಹಾಕ್ಕೊಳ್ಳೋದು. ಜಾಸ್ತಿ ಹೊತ್ತು ಹಾಲನ್ನು ಬತ್ತಿಸ್ಕೊಂಡು ಮಾಡಿದರೆ ಕಸ್ಟರ್ಡ್ ಪೌಡ್ರ್ ಹಾಕದೇನೆ ಮಾಡ್ಕೊಳ್ಬೋದು. ಈಗ ಕಸ್ಟರ್ಡ್ ಪೌಡ್ರ್ ಹಾಕಿದ ಕೂಡಲೇ ನಮಗೆ ಬೇಗನೆ ಹಾಲು ದಪ್ಪ ಆಗುತ್ತೆ ನೋಡಿ, ಅದಕ್ಕೋಸ್ಕರ. ಹಾಗೆ ನಾನಿಲ್ಲಿ ಒಂದು 3 ಚಮಚದಷ್ಟು ಕಲ್ಸಕ್ಕರೆ ಪುಡಿನ ಹಾಕ್ಕೊಳ್ತಾ ಇದ್ದೇನೆ. ಸಕ್ಕರೆ ಆರೋಗ್ಯಕ್ಕೆ ಹಾಳು ಅಂತ ಹೇಳ್ತಾರೆ, ಒಳ್ಳೆಯದಲ್ಲ ಅಂತೇಳಿ. ಹಾಗೆಂತೇಳಿ ಕಲ್ಸಕ್ಕರೆ ಕೂಡ ಅದು ತುಂಬ ಯಾವುದು ಕೂಡ ತಿನ್ನಬಾರ್ದು, ಬಟ್ ನಮಗೆ ಸಿಹಿಗೆ ಸಕ್ಕರೆಗಿಂತ ಕಲ್ಸಕ್ಕರೆ ಬೆಟರ್ ಅಂತ ಅನ್ನಿಸ್ತು ನನಗೆ. ಹಾಗೆ ತಂದದ್ದಿತ್ತು ಕಲ್ಸಕ್ಕರೆ, ಅದನ್ನು ಯೂಸ್ ಮಾಡಿದೆ. ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಚೆನ್ನಾಗಿ ಸಣ್ಣ ಉರಿಯಲ್ಲೇ ಇರಬೇಕು, ಉರಿ ದೊಡ್ಡದು ಮಾಡ್ಕೊಳ್ಬೇಡಿ. ಸಣ್ಣ ಉರಿಯಲ್ಲೇ ಕುದಿಸಿದ್ರೆ ನಮ್ಮ ರುಚಿಯಾದಂತಹ ಹೆಲ್ದಿಯಾದಂತಹ 100% ಹೋಟೆಲ್ ಸ್ಟೈಲ್ನ ಬಾದಾಮ್ ಮಿಲ್ಕ್ ರೆಡಿ ಆಯಿತು. ಫ್ರೆಂಡ್ಸ್, ನೀವು ಕೂಡ ನಿಮ್ಮನೆಯಲ್ಲಿ ಮಾಡಿ. ಈ ಬೇಸಿಗೆಯಲ್ಲಿ ಇದು ತುಂಬಾ ಚೆನ್ನಾಗಿರ್ತದೆ. ಹಾಗೆ ಈ ಥರ ಮಿಲ್ಕನ್ನು ನೀವು ಕುಲ್ಫಿಯ ಹಾಗೆ ಮೌಲ್ಡ್ ಏನಾದರೂ ಇದ್ದರೆ ಅಥವಾ ಗ್ಲಾಸಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟು ಗಟ್ಟಿ ಮಾಡಿ ತಿನ್ಬೋದು, ತುಂಬಾ ಚೆನ್ನಾಗಿರ್ತದೆ. ನಾನು ಹಾಗೆ ಮಾಡಿಕೊಂಡೆ. ಆಮೇಲೆ ಇದನ್ನು ಹೀಗೆ ಬಿಸಿ ಬಿಸಿ ಕುಡಿಯೋದು ಇಷ್ಟ ಇದ್ದರೆ ಬಿಸಿ ಬಿಸಿನೇ ಸರ್ವ್ ಮಾಡ್ಕೊಳ್ಬೋದು. ಆದರೆ ಇದು ಸ್ವಲ್ಪ ತಣ್ಣಗೆ ಆಗಿ ಫ್ರಿಜ್ಜಲ್ಲಿ ಇಟ್ಟ ಮೇಲೆ ಕುಡಿಯೋದೇ ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಇದು ಚೆನ್ನಾಗಿ ಕುದೀತು, ಈಗ ರೆಡಿ ಆಯಿತು. ಇನ್ನು ಇದು ತಣ್ಣಗೆ ಆಗಬೇಕು, ಆಮೇಲೆ ಫ್ರಿಜ್ಜಲ್ಲಿಟ್ಟು ಚಿಲ್ಡಾಗಿ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ನಿಮಗೆ ಗ್ಲಾಸಿಗೆ ಸರ್ವ್ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ದಪ್ಪವಾಗಿ ಬಂದಿದೆ. ಈ ಥರ ಡ್ರಿಂಕ್ ಮಾಡಿ ಒಂದು ಸತಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡೋದಂತಾದರೆ ಖಂಡಿತ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೇನೇ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ನಾನು ಮತ್ತೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. Bye bye, take care, thank you.